ಹೇಳಿದ್ರು, ದೇಶಕ್ಕೋಸ್ಕರ ಆಡು ಮಗನ ಅಂತ. ನಮ್ಮ ಅಪ್ಪಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ದೇಶ ಅಲ್ಲ ಅಂಕಲ್, ಇಡೀ ದುನಿಯಾವನ್ನೇ ನಾನು ಬೇಕಾದ್ರೆ ಕೊಂಡ್ಕೊಂತೀನಿ. ನಮ್ಮ ಅಪ್ಪ ಬೇಕು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವ್ರು ನಮ್ಮಪ್ಪ. ಅವ್ರು ಇಲ್ಲೇ ಬರ್ತೀನಿ, ನಾನು ತುಂಬ ನರಳಾಡ್ಬಿಟ್ಟೆ ಮನೇಲಿ, ಬಿಕೋ ಅನ್ನೋದು. ಬರ್ತಿದ್ದೆ ಇಲ್ಲಿ, ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತೀನಿ ಮನೆಗಂತ. ನಿನ್ನೆ ಹೇಳಿದ್ರು ಹಿಂಗೇನೇ ಆದರೂ ಉಡುಪಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಅದು, ಮನೆ ಅಲ್ಲೇ ಇದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶಕ್ಕೆ ಆಡ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು. ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು. ಅಪ್ಪಂಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂಕಲ್. ವಿರಾಟ್ ಕೊಹ್ಲಿ ಎಲ್ಲ ಅವನು ತ್ರಿಬಲ್ ಆಡ್ಬಿಡ್ತೀನಿ ನಮ್ಮ ಅಪ್ಪಂಗೋಸ್ಕರ, ಯಾರೂ ತಡೆಯೋಕ್ಕಾಗಲ್ಲ. ಮುಂಚೆ ಹೋಗಿದ್ದೆ ಅಂಕಲ್ ದೇವಸ್ಥಾನಕ್ಕೆ, ಅಲ್ಲಿ ನಮ್ಮ ಉಡುಪಿ ಎಲ್ಲ ಸೇಮ್ ಈ ಕಾಂತಾರ ಥರ ಆಗುತ್ತೆ. ಅಲ್ಲಿ ಕೇಳಿದ ಪ್ರಶ್ನೆ ಹಿಂಗಾಗಿದೆ ಅಂತ ಅವ್ರು ಹೇಳಿದ್ರು. ಏನು ಆ ಥರ ನಡೆಸ್ಕೊಡ್ತೀನಿ ಅಂತ ದೇವ್ರ ದೈವ ಎರಡು ಮಾತು ಕೊಡ್ತು. ದೇವ್ರ ದೈವನೇ ಮಾತು ತಪ್ಪಿಟ್ರೆ ಹೆಂಗೆ ಅಂಕಲ್? ಇವಾಗ ಎಲ್ಲಿ ಆ ದೇವ್ರ, ಎಲ್ಲಿ ಆ ದೈವ, ಎಲ್ಲಿ ಹೋದ್ರು?